ಕುಮಾರಸ್ವಾಮಿ ಅವರಿಗೆ ನಮ್ಮ ಪಕ್ಷದ್ದು,
ಏ ಒಂದು ನಿಮಿಷ, ಏ ಸೈಲೆಂಟ್ ಇರಪ್ಪ.
ಸರ್, ಒಂದೇ ಯಾ ಮಾತಾಡ್ಬೇಡ್ರಿ, ಸೌಂಡ್ ಬರ್ತದೆ.
ಕುಮಾರಸ್ವಾಮಿ ಸಾಹೇಬ್ರಿಗೆ ನಮ್ಮ ಪಕ್ಷದ ಗೊತ್ತಿಲ್ಲ. ನಮ್ಮಲ್ಲಿ ಸಮರ್ಥ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕ ರಾಜ್ಯದ ಆಗುಹೋಗುಗಳನ್ನ ಬಲ್ಲವರಿದ್ದಾರೆ. ಅವರ ನಾಯಕತ್ವದಲ್ಲಿ ಎ ಐ ಸಿ ಸಿಯಲ್ಲಿ ಇರೋದ್ರಿಂದ ಕರ್ನಾಟಕ ಚಿತ್ರ ಅವ್ರಿಗೆ ಗೊತ್ತಿದೆ. ನೀವು ಮಕರ ಸಂಕ್ರಾಂತಿ ಆದ ನಿಮ್ಮ ಟಿ ವಿಯಾಗ ಪೇಪರ್ದಾಗ ನೋಡಕತ್ತಿದ್ದೀರಪ್ಪ, ನನಗೇನು ಗೊತ್ತಿಲ್ಲ.
ಹಾಂ ಸರ್. ಅಂದ್ರೆ ಯಾವುದೇ ಕ್ರಾಂತಿ ಉಂಟಾಗೋದಿಲ್ಲ ಅಂತ ಹೇಳ್ತೀರಿ ಸರ್?
ಕ್ರಾಂತಿ ನಿಮ್ಮಿಂದ ಎಲ್ಲ ಕ್ರಾಂತಿ, ನೀವು ಟಿ ವಿಯಾಗ ಪೇಪರ್ದಾಗ ಕ್ರಾಂತಿ ನಡೆದೈತೆ ಅಲ್ಲ, ಕ್ರಾಂತಿ ನಿಮ್ಮಿಂದನೇ ಕೇಳಕತ್ತಿ.
ಇಲ್ಲ ಸರ್, ನಮ್ಮಿಂದ ಅಂತಂದ್ರೆ ಕ್ರಾಂತಿ ಉಂಟಾಗ್ತದ ಅಥವಾ ಇಲ್ಲ ಅಂತ ನಿಮ್ಮ ಮಾಹಿತಿ ಸರ್.
ನಮ್ಮಲ್ಲಿ ಕ್ರಾಂತಿನೂ ಇಲ್ಲ, ಪ್ರಾಂತಿನೂ ಇಲ್ಲ.
ಹಾಂ ಸರ್. ಅಂದ್ರೆ ಸಿದ್ದರಾಮಯ್ಯ ಐದು ವರ್ಷ ಇರ್ತಾರಂತ.
ಇಲ್ಲ ಸರ್, ಈಗ ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಸೊ ಬಜೆಟ್ ಆದ ನಂತರ ಸಿ ಎಂ ಅವ್ರ ಬದಲಾವಣೆ ಆಗೋ ಸಾಧ್ಯತೆ ಇದೆಯಾ? ಯಾಕಂದರೆ ಈಗ ದೇವರಾಜ್ ಅರಸು ಅವ್ರ ರೆಕಾರ್ಡ್ ಕೂಡ ಬ್ರೇಕ್ ಮಾಡಿದ್ದಾರೆ.
ನಾನು ನಾನೇನಾದರೂ ಮುಖ್ಯಮಂತ್ರಿನ ಬದಲಾವಣೆ ಮಾಡೋ ಜಾಗದಾಗಿದ್ರೆ, ಸಿ ಎಲ್ ಪಿ ನನ್ನ ಕೈಯಾಗಿದ್ರೆ ನಿಮ್ಮ ಎದುರುಗಡೆ ಹೇಳಿಬಿಡ್ತೀನಿ, ನಾಳೆ ಚೇಂಜ್ ಮಾಡ್ತೀನಿ ಅಂತೈತಿ ಅಥವಾ ಕಂಟಿನ್ಯೂ ಮಾಡುತ್ತೆ.
ಹಾಂ ಸರ್.
ಎರಡೂ ನನ್ನ ಹತ್ತಿರಲಿಲ್ಲ, ನಾನು ಹೆಂಗೆ ಹೇಳಿ?
ಹಾಂ ಸರ್. ಹಾಂ ಸರ್. ಅಂದ್ರೆ ಇವರೇ ಐದು ವರ್ಷ ಇರ್ತಾರಂತ ನಿಮ್ಮ ಮಾಹಿತಿ ಇರ್ತದಲ್ಲ ಸರ್ ಸರ್
ಹಾಂ, ಸುಳ್ಳು ಸುಳ್ಳು ಸುಖ ಸುಮ್ಮನೆ ಮಾಹಿತಿ ನಾನು ಹೆಂಗೆ ಹೇಳಿ?
ಹಾಂ ಸರ್.
ನಮ್ಮ ನಾಯಕರಿದ್ದಾರೆ, ಅವರೆಲ್ಲ ತೀರ್ಮಾನ ತಗೋತಾರೆ. ಹೈಕಮಾಂಡ್ ಇದೆ, ಸಿ ಎಲ್ ಪಿ ಇದೆ, ಅವ್ರು ಏನು ತೀರ್ಮಾನ ತಗೋತಾರೆ ಅನ್ನೋದು ಅವ್ರು ಬಿಟ್ಟು ಅಂತ ನಿಮ್ಗೆ ಇಮಿಡಿಯೇಟ್ ಹೇಳ್ಬಿಡ್ತೀನಿ.
ಹಾಂ ಸರ್. ಹಾಂ ಸರ್. ಅಂದ್ರೆ
ಡೆಲ್ಲಾಗ ಹೇಳಿದ್ರಲ್ಲೋ, ನಾನು ಚೆನ್ನ ಚನ್ನರೆಡ್ಡಿ ಅವ್ರಿಗೆ ಹೇಳ್ತೀನಿ, ಅವ್ರು ನಿಮ್ಗೆ ಹೇಳ್ತಾರೆ.
ಅಂದ್ರೆ ಸಿದ್ದರಾಮಯ್ಯ ಅವರೇ ಬಜೆಟ್ ಮಂಡನೆ ಮಾಡ್ತಾರಂತ.
ಸಿದ್ದರಾಮಯ್ಯ ಬಜೆಟ್ ಮಂಡನೆ ಮಾಡ್ತಾರೋ, ನಮ್ಮ ಮುಖ್ಯಮಂತ್ರಿಗಳು ಯಾರದಾರು ಬಜೆಟ್ ಮಂಡನೆ ಮಾಡ್ತಾರೆ.
ಹಾಂ ಸರ್.
ನಿಮ್ಗೆ ಯಾಕೆ ಅದ್ರ ಮೇಲೆ ಡೌಟು?
ಇಲ್ಲಿ ಚರ್ಚೆ ಆಗ್ತಾ ಇದೆಯಲ್ಲ ಸರ್ ಈಗ ಇದೆ.
ಚರ್ಚೆ ನಿಮ್ಮಿಂದಪ್ಪ, ದಿವಸ ಟಿ ವಿಯಾಗ ಅದೇ ಇರುತ್ತೆ, ಪೇಪರ್ದಾಗ ಅದೇ ಇರುತ್ತೆ.
ಹಾಂ ಸರ್.
ನೀವು ಏನು ಮಾಡಕತ್ತೀರೋ, ಯಾರನ್ನ ಮಂತ್ರಿಮಂಡಲ ರಚನೆ ಅಂದ್ರೆ ಎಲ್ಲ ಎಮ್ ಎಲ್ ಎಗಳನ್ನ ಮಂತ್ರಿ ಮಾಡಿಬಿಡ್ತೀರಿ.
ಹಾಂ ಸರ್.
ಮುಖ್ಯಮಂತ್ರಿ ಮಾಡೋದು ಬರ್ತಂದ್ರೆ ಎಲ್ಲರನ್ನೂ ಒಂದೊಂದು ದಿವಸ ಅವನ ಹೆಸರು ಅವನ ಹೆಸರು ಅವ್ರ ಹೆಸರು ಅವ್ರ ಹೆಸರು ಓಡಿಸ್ತೀರಿ. ನಮ್ಮ ಹೈಕಮಾಂಡ್ದಾಗ ಕೇಳಿದದೇನು ಚರ್ಚೆ ಎಲ್ಲ ತವ್ರು ಹೇಳ್ತಾರೆ.
ಹಾಂ ಸರ್.
ಎಲ್ಲವೂ ನಿಮ್ಮದೇ,
ಈಗ ದಲಿತ ಸಿ
ಇಲ್ಲ ಸರಿ,
ಎಲ್ಲವೂ ನಿಮ್ಮಿಂದೆ.
ಇಲ್ಲ ಭಾಳಷ್ಟು ಜನ ಹಿರಿಯ
ಅಲ್ಲ, ದಲಿತ ಸಿ ಎಂ ದಲಿತ ಸಿ ಎಂ ಆಗಲ್ಲ ಅಂತೇಳಿ ಸಿದ್ದರಾಮಯ್ಯ ಬಿಟ್ಟು ಕೊಡ್ತಾರೆ.
ಯಾರೇ ಸಿ ಎಮ್ ಆಗಬೇಕಾದ್ರೂ ಹೈಕಮಾಂಡ್ ಹಾಗೂ ಸಿ ಎಲ್ ಪಿ ನಾಯಕ ಆದರೆ ಮಾತ್ರ ಇದು ಸಿಸ್ಟಮ್. ಟ್ರೈ ಎಲ್ಲರೂ ಮಾಡ್ತಾರೆ, ಯಾಕೆ ಮಾಡಬಾರ್ದು? ಹೈಕಮಾಂಡ್ ಆಶೀರ್ವಾದ ಇದ್ದರೆ ಆಗುತ್ತೆ. ಹೈಕಮಾಂಡ್ ಹಾಗೂ ಸಿ ಎಲ್ ಪಿ ಎರಡೂ ಆಗಬೇಕು.
ಸರ್ ಮೊನ್ನೆ ಕಲಬುರಗಿ.